ಕಳೆದ ವಾರ ಸಲಾರ್ ಚಿತ್ರ ದೊಡ್ಡ ಮಟ್ಟದಲ್ಲಿ ಬಿಡುಗಡೆಯಾಗಿದ್ದರಿಂದ ಕನ್ನಡ ಚಿತ್ರರಂಗದಲ್ಲಿ ಯಾವ ಚಿತ್ರವೂ ಬಿಡುಗಡೆಯಾಗಿರಲಿಲ್ಲ. ಹಾಗಾಗಿ ಎಲ್ಲ ಚಿತ್ರಗಳು ಮುಂದಕ್ಕೋಗಿವೆ. ಈ ವಾರ ದೊಡ್ಡ ಮಟ್ಟದಲ್ಲಿ ಕಾಟೇರ ಸಿನಿಮಾ ಬಿಡುಗಡೆಯಾಗಿದೆ. ಇದು ಒಂದು ರೀತಿ ಕನ್ನಡಿಗರಿಗೆ ಖುಷಿಯ ವಿಷಯ. ಕನ್ನಡದವರೇ ನಿರ್ಮಾಣ ಮಾಡಿದ, ನಿರ್ದೇಶನ ಮಾಡಿದ ಹಾಗೂ ದರ್ಶನ್ ಅವರು ನಟನೆ ಮಾಡಿದ ಚಿತ್ರ ಈ ವಾರ ದೊಡ್ಡ ಮಟ್ಟದಲ್ಲಿ ಬಿಡುಗಡೆಯಾಗ್ತಿದೆ. ಅದರ ಜೊತೆ ಆತ್ಮತಲ್ಲಾಣ ಎಂಬ ಹೊಸಬರ ಚಿತ್ರ ಕೂಡ ಈ ವಾರ ಬಿಡುಗಡೆಯಾಗ್ತಿದೆ. ಈ ಎರಡು ಕನ್ನಡ ಚಿತ್ರಗಳ ಜೊತೆ ತಮಿಳು ಹಾಗೂ ತೆಲುಗು ಚಿತ್ರ ಕೂಡ ಕರ್ನಾಟಕದಲ್ಲಿ ಈ ವಾರ ಬಿಡುಗಡೆಯಾಗಿದೆ. ಸಲಾರ್ ತನ್ನ ವೇಗವನ್ನು ಮತ್ತಷ್ಟು ಹೆಚ್ಚಿಸಿಕೊಂಡಿದೆ. ಎರಡನೇ ವಾರಕ್ಕೆ ಅಮೋಘವಾಗಿ ತನ್ನ ಹೆಜ್ಜೆಯನ್ನಿಟ್ಟಿದೆ. ದೊಡ್ಡ ಯಶಸ್ಸನ್ನು ಕೂಡ ಕಂಡಿದೆ, ಕಾಣುತ್ತಿದೆ. ಇತ್ತೀಚಿನ ಮಾಹಿತಿಗಳ ಪ್ರಕಾರ ಸಲಾರ್ ಚಿತ್ರ 500 ಕೋಟಿಗಿಂತ ಹೆಚ್ಚು ದುಡ್ಡನ್ನು ಗಳಿಸಿದೆ ಎಂದು ಹೇಳಲಾಗುತ್ತಿದೆ.